ನಲವತ್ನಾಲ್ಕು, ನಲವತ್ನಾಲ್ಕಕ್ಕೆ ಮೂರು ಲೆಸ್ಸು.
ನೂರೈವತ್ತು,
ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ ಎಸ್.
ಅರವತ್ತು, ಎಪ್ಪತ್ತು,
ಮೂರುವರೆ, ಮೂರುವರೆಗೆ ಅರ್ಧ ಲೆಸ್ಸು ಬೇಟ್. ಹೇಳೋಣ ಹೇಳೋಣ ಮೂರುವರೆಗೆ ಅರ್ಧ ಲೆಸ್ಸು. ಹದಿನೈದು ಕ್ರೇಟು. ಒಂದು ಐವತ್ತ ಒಂದು, ಐವತ್ತೊಂದಕ್ಕೆ ಮೂರು ಲೆಸ್ಸು ಬೇಟ್. ಇನ್ನು ಸುರಿಯಲ್ಲ ಪೂಜೆ ಒಂಚೂರು.
ಒಂದೇ ಲಾಟ್ ಮೂವತ್ತು.
ಹಾ, ಐವತ್ತೊಂದಕ್ಕೆ ಮೂರು ಲೆಸ್ಸು ಬೇಟ್. ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ, ಇನ್ನೂರ ಐವತ್ತೈದು ರೂಪಾಯಿ ಕೆ ಎಂ ಹಾಕಪ್ಪ. ಇನ್ನೂರ ಐವತ್ತು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ ಎಸ್ ಎಂ ಎಸ್. ಮೂವತ್ತೇಳು, ಮೂವತ್ತ ಏಳು, ಮೂವತ್ತ ಏಳಕ್ಕೆ ಮೂರು ಲೆಸ್ಸು, ಮೂವತ್ತೇಳಕ್ಕೆ ಮೂರು ಲೆಸ್ಸು. ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ ಎಸ್. ಏಳು ಕ್ರೇಟು ಹೇಳೋಣ. ಐವತ್ತು ರೂಪಾಯಿ.
ಹಲೋ, ನಮಸ್ತೆ. ಪೊಸಿಷನ್
ನಾಲ್ಕು ಲೆಸ್ಸು ಬೇಟ್.
ಲಾಸ್ಟ್ ಆಕ್ಷನ್ ಅಂತ ಮಾಡಿದ್ವಿ.
ನೂರು ರೂಪಾಯಿ, ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು ರೂಪಾಯಿ ಎಸ್ ಎಂ ಎಸ್. ಐದು ಸುರೇಲ ಇನ್ನೊಂದು ಸುರೇಲ. ಅರವತ್ತಾರು, ಅರವತ್ತಾರಕ್ಕೆ ನಾಲ್ಕು ಲೆಸ್ಸು ಬೇಟ್.
ಅರವತ್ತಾರಕ್ಕೆ ನಾಲ್ಕು ಲೆಸ್ಸು ಇನ್ನೂರು ರೂಪಾಯಿ. ಇನ್ನೂರು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು ರೂಪಾಯಿ ಕೆ ಬಿ ಎಂ. ಇನ್ನ ಸರಿ ಇಲ್ಲ. ಆ ಇಪ್ಪತ್ತೈದಕ್ಕೆ ಎರಡನೇಸು ನೂರು ರೂಪಾಯಿ, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ.
ಐದು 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 ಬಿಡು. ಐದು
ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ಎರಡು ಲೆಸ್ಸು ಬೆಡ್.
ಇನ್ನೂರ ಇಪ್ಪತ್ತು.
ಇನ್ನೂರು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು ರೂಪಾಯಿ ಎಸ್ ಎಂ ಎಸ್. ಎರಡು ಲೆಸ್ಸು.
टोटल इंडिया में सौ रुपये ज़्यादा रेट मिलेगा।
ನಲವತ್ತು, ನಲವತ್ತೊಂದಕ್ಕೆ ಮೂರು ಲೆಸ್ಸು ಬೆಡ್.
ಹಿಂದೆ
ನಲವತ್ತೊಂದಕ್ಕೆ ಮೂರು ಲೆಸ್ಸು.
ಇಡೀ ಟೋಟಲ್ ಆಲ್ ಓವರ್ ಇಂಡಿಯಾದಾಗ ನೂರು ರೂಪಾಯಿ ಜಂಪ್ ಆಯ್ತು.
ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು,
ಇಲ್ಲಿ ಜಂಪ್ ಆಗ್ತಿಲ್ಲ.
ಇಲ್ಲಿ ಜಂಪ್ ಆಗಿ ಮಾಡಲ್ಲ.
ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ ಎಸ್ ಎಂ ಎಸ್.
ಕಡೆಗೆ ಹೋಗಿ ಮಾಡೋಣ.
ಎಪ್ಪತ್ಮೂರು, ಎಪ್ಪತ್ಮೂರಕ್ಕೆ ಐದು ಲೆಸ್ಸು. ಎಪ್ಪತ್ಮೂರಕ್ಕೆ ಐದು ಲೆಸ್ಸು ಬೆಡ್. ಎಪ್ಪತ್ಮೂರಕ್ಕೆ ಐದು ಲೆಸ್ಸು ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ ಎಸ್ ಎಂ ಎಸ್.
ಮಿಸ್ ಅದಾವಲ್ಲ.
ಕಮ್ಮಿ ತಗೊಂಡ್ರೆ ಅಲ್ಲಿಗೆ ಸರಿಯಾಗಲ್ಲ, ಹಾಕ್ಕೊಂಡು ಹೋಗಿ ಅವನೇ.
ಆ ನೂರ ಹದಿನಾಲ್ಕು ಇನ್ನೊಂದು ಸರಿ ನಿಧಾನ. ನೂರ ಮುಂದಕ್ಕೆ ನೂರ ಹದಿನಾಲ್ಕಕ್ಕೆ ಏಳು ಲೆಸ್ಸು ಬೇಟ್.
ಇನ್ನೂರು ರೂಪಾಯಿಗೆ ಹೋಗಪ್ಪ.
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು ರೂಪಾಯಿ ಎಸ್ ಎಂ ಎಸ್. ಮೂವತ್ತ ನಾಲ್ಕು, ಮೂವತ್ನಾಲ್ಕಕ್ಕೆ ಎಳ್ಳೆಸು. ನಾಲ್ಕು, ಮೂವತ್ನಾಲ್ಕಕ್ಕೆ ಎಳ್ಳೆಸು ಬೇಟ್.
ನೂರ ಮೂವತ್ತು.
ನೂರ ಮೂವತ್ತು, ನೂರ ಮೂವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಎಸ್.
ಐವತ್ತು. ಅರವತ್ತು. ಎಪ್ಪತ್ತು. ಎಂಬತ್ತು.
ಇಪ್ಪತ್ತೆರಡಕ್ಕೆ ಎಳ್ಳೆಸು ಬೇಟ್.
ನೂರೈವತ್ತು.
ನೂರ ಐವತ್ತು, ನೂರ ಐವತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ರೂಪಾಯಿ ಕೆ ಎಂ.
ನೂರ ಎಂಬತ್ತು. ಇನ್ನೂರು. ಹತ್ತು. ಇಪ್ಪತ್ತು.
ಆ ನಾಲ್ಕು ರೇಟ್, ನಾಲ್ಕು ರೇಟ್ ಬೇಟ್. ಮೂವತ್ತು ರೇಟ್, ಮೂವತ್ತು, ಮೂವತ್ತಕ್ಕೆ ಎಳ್ಳೆಸು ಬೇಟ್. ಮೂವತ್ತಕ್ಕೆ ಎರಳೆಸು. ನೂರು ರೂಪಾಯಿ, ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಎಸ್ ಎಂ ಎಸ್ ಬರೆಯಪ್ಪ.
ಐದು.
ಹೋಗ್ಬೇಕಣ್ಣ. ರೇಟು. ನಾ ಇನ್ನೊಂದು ಸುರೇಣ. ನೂರ ನಲವತ್ತಾರು ಒಂಬತ್ತು ಲೆಸ್ಸು ಬೇಟ್. ನೂರ ನಲವತ್ತಾರಕ್ಕೆ ಒಂಬತ್ತು ಲೆಸ್ಸು ಬೇಟ್. ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು ರೂಪಾಯಿ ಎಸ್ ಎಂ ಎಸ್. ಇಪ್ಪತ್ತೆಂಟಕ್ಕೆ ಎಳ್ಳೆಸು ಬೆಡ್.
ಮಾಡಿದ್ದಾಗ ಕವಿ.
ಇಪ್ಪತ್ತ ಎಂಟಕ್ಕೆ ಎಳ್ಳೆಸು. ನೂರು, ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ, ಇನ್ನೂರ ನಲವತ್ತು, ಇನ್ನು ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ. ಶೀರಪ್ಪ.
ಮೂವತ್ತೆಂಟು ಎರಡೂವರೆ ಲೆಸ್ ಬೇಟ್. ಮೂವತ್ತೆಂಟಕ್ಕೆ ಎರಡೂವರೆ ಲೆಸ್. ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ ಕೆ ಎಮ್. ಇನ್ನ ಸುರಲ್ಲಿ ಒಂಬತ್ತು, ಎಪ್ಪತ್ತೊಂಬತ್ತಕ್ಕೆ ಐದು ಲೆಸ್ಸು. ನೂರು, ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಎಸ್.